ಎಲ್ರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಭೂ ಸುಧಾರಣೆಗಳ ಬಗ್ಗೆ ಪ್ರಶ್ನೋತ್ತರಗಳ ಮಾದರಿ ಪ್ರಶ್ನೆಗಳನ್ನ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಅದರ ಮುಂದುವರೆದ ಭಾಗ, ಎರಡನೇ ವಿಡಿಯೋ ಇದು. ಇದರಲ್ಲಿ ಒಂದಷ್ಟು ಮಾದರಿ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಸ್ವತಂತ್ರ ನಂತರ ಕರ್ನಾಟಕದಲ್ಲಿ ಯಾವ್ಯಾವ ಭೂ ಸುಧಾರಣೆಗಳಾಯಿತು, ಇದಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆಗಳು ಇದನ್ನು ನೋಡ್ತಾ ಹೋಗೋಣ. ನೋಡಿ, ಭೂಮಿಯನ್ನು ವ್ಯಕ್ತಿಗೆ ಬದಲಾಗಿ ಕುಟುಂಬಕ್ಕೆ ನೀಡಬೇಕು ಅಂತ ಯಾವ ಭೂ ಸುಧಾರಣೆ ಕಾಯ್ದೆಯಲ್ಲಿ ತಿಳಿಸಲಾಗಿದೆ? ಭೂಮಿನ ವ್ಯಕ್ತಿಗೆ ಕೊಡಬಾರ್ದು, ಕುಟುಂಬಕ್ಕೆ ಕೊಡಬೇಕು ಅಂತ ಭೂ ಸುಧಾರಣೆ ಕಾಯ್ದೆಯಲ್ಲಿ ತಿಳಿಸಲಾಗಿದೆ. ಅದು ಯಾವ ಭೂ ಸುಧಾರಣೆ ಕಾಯ್ದೆಯಲ್ಲಿ ಅಂತ ನೋಡಿ. ಭೂಮಿನ ವ್ಯಕ್ತಿಗೆ ಬದಲಾಗಿ ಕುಟುಂಬಕ್ಕೆ ಕೊಡಬೇಕು. ಹಾಗೆ ಭೂಮಿನ ಯಾವುದೇ ಸಂಘ ಸಂಸ್ಥೆಗಳು ಪಡೆಯೋ ಹಾಗಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಭೂ ಪಂಚಾಯಿತಿಗಳನ್ನ ರಚನೆ ಮಾಡಬೇಕು. ಭೂಮಿಯ ಗರಿಷ್ಠ ಹಿಡುವಳಿಗಳನ್ನು ಗುರುತಿಸಬೇಕು. ಎಲ್ಲ ವಿಧದ ಗೇಣಿಗಳನ್ನ ರದ್ದು ಮಾಡಿದ್ದು, ಭೂ ಟ್ರಿಬ್ಯುನಲ್ಗಳನ್ನು ಸ್ಥಾಪನೆ ಮಾಡಿದ್ದು, ಭೂ ಟ್ರಿಬ್ಯುನಲ್ಗಳನ್ನು ಸಹ ಇದರಲ್ಲಿ ಸ್ಥಾಪನೆ ಮಾಡ್ತಾರೆ ಈ ಒಂದು ಭೂ ಸುಧಾರಣಾ ಕಾಯ್ದೆಯಲ್ಲಿ. ಸಾವಿರದ ಒಂಬೈನೂರ ಅರವತ್ತೊಂದರ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಏನಿದೆ, ಇದರಲ್ಲಿ ಬಿ ಡಿ ಜತ್ತಿಯವರ ಶಿಫಾರಸ್ಸಿನ ಮೇರೆಗೆ ಕರ್ನಾಟಕ ಸಾವಿರದ ಒಂಬೈನೂರ ಅರವತ್ತೊಂದರ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ಬಂತು. ಈ ಕಾಯ್ದೆಯಲ್ಲಿ ಸ ಭೂಮಿನ ವ್ಯಕ್ತಿ ಬದಲಾಗಿ ಕುಟುಂಬಕ್ಕೆ ಕೊಡಬೇಕು ಅಂತ ಹೇಳಿದ್ರು. ಸಂಘ ಸಂಸ್ಥೆಗಳು ಭೂಮಿನ ಪಡೆಯೋ ಹಾಗಿಲ್ಲ ಅಂತ ಹೇಳಿದ್ರು. ಭೂ ಟ್ರಿಬ್ಯುನಲ್ಗಳ ಸ್ಥಾಪನೆ ಆಯಿತು. ಭೂ ಟ್ರಿಬ್ಯುನಲ್ಗಳು ಸ್ಥಾಪನೆಯಾಗಿದ್ದು ಯಾವ ಒಂದು ತಿದ್ದುಪಡಿನಲ್ಲಿ ಅಂತ ಪ್ರಶ್ನೆ ಕೇಳ್ಬೋದು. ಬ್ಯೂ ಭೂ ಟ್ರಿಬ್ಯುನಲ್ಗಳು ಸ್ಥಾಪನೆ ಆಯಿತು ಸಾವಿರದ ಒಂಬೈನೂರ ಅರವತ್ತೊಂದರ ಭೂ ಸುಧಾರಣೆ ಕಾಯ್ದೆಯಲ್ಲಿ. ಮತ್ತು ಭೂ ಒಡೆಯರ ಹತ್ತಿರ ಇರುವಂಥ ಹೆಚ್ಚುವರಿ ಭೂಮಿನ ವಶಪಡಿಸ್ಕೊಂಡ್ರು. ಎಲ್ಲ ಥರದ ಗೇಣಿಗಳನ್ನ ರದ್ದು ಮಾಡಿದ್ರು. ಮತ್ತು ಈ ವಶಪಡಿಸ್ಕೊಂಡಿರೋವಂಥ ಭೂಮಿನ ಗೇಣಿದಾರರು ಅವ್ರಿಗೆ ಬೇಕು ಅಂದಾಗ ಸರ್ಕಾರಕ್ಕೆ ಅರ್ಜಿ ಹಾಕಿ ಆ ಜಮೀನುಗಳನ್ನು ಪಡ್ಕೊಬೋದಾಗಿತ್ತು. ಜಮೀನುಗಳ ಆ ವಶಪಡಿಸ್ಕೊಂಡಂಥ ಜಮೀನುಗಳ ಜಮೀನ್ದಾರರಿಗೆ ಬೇರೆ ರೀತಿಯ ಪರಿಹಾರವನ್ನು ಕೊಡ್ತಾಯಿದ್ರು. ಇದಿಷ್ಟು ಸಾವಿರದ ಒಂಬೈನೂರ ಅರವತ್ತೊಂದರ ಕರ್ನಾಟಕ ಭೂ ಸುಧಾರಣೆಯಲ್ಲಿ ಗಮನಿಸಬಹುದಂಥ ಮುಖ್ಯ ಅಂಶಗಳು. ಹಾಗೆ ಜಿಲ್ಲಾ ಮಟ್ಟದಲ್ಲಿ ಭೂ ಪಂಚಾಯಿತಿಗಳನ್ನು ರಚನೆಯೂ ಸಹ ಆಯಿತು ಸಾವಿರದ ಒಂಬೈನೂರ ಅರವತ್ತೊಂದರ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆಯಲ್ಲಿ. ಕೃಷಿ ಭೂಮಿಯನ್ನು ಖಾಸಗಿ ಕಂಪನಿಗಳಿಗೆ ಗುತ್ತಿಗೆ ನೀಡಲು ಯಾವ ತಿದ್ದುಪಡಿ ಕಾಯ್ದೆ ಅವಕಾಶ ಮಾಡಿಕೊಟ್ಟಿದೆ? ಕೃಷಿ ಭೂಮಿನ ಖಾಸಗಿ ಕಂಪನಿಗಳಿಗೆ ಗುತ್ತಿಗೆ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ತು ಸಂವಿಧಾನ ಇದರಲ್ಲಿ ಸರ್ಕಾರ. ಅದು ಯಾವ ತಿದ್ದುಪಡಿ ಕಾಯ್ದೆ ಅಂತಂದರೆ ಎರಡು ಸಾವಿರದ ಹನ್ನೆರಡರ ತಿದ್ದುಪಡಿ ಕಾಯ್ದೆನಲ್ಲಿ ಎರಡು ಸಾವಿರದ ಹನ್ನೆರಡರ ತಿದ್ದುಪಡಿ ಕಾಯ್ದೆನಲ್ಲಿ ಅವಕಾಶ ಮಾಡಿಕೊಟ್ರು ಗುತ್ತಿಗೆ ಕೊಡೋದಕ್ಕೆ. ಅಂದರೆ ಕೃಷಿ ಭೂಮಿನ ಕೃಷಿಯ ಕೃಷಿಕರು ಅಲ್ಲದೆ ಬೇರೆ ಖಾಸಗಿ ಕಂಪ್ನಿಗಳು ಸಹ ಗುತ್ತಿಗೆ ಪಡ್ಕೊಂಬೋದಾಗಿತ್ತು. ಆ ಥರ ಎರಡು ಸಾವಿರದ ಹನ್ನೆರಡರ ಒಂದು ತಿದ್ದುಪಡಿ ಕಾಯ್ದೆನಲ್ಲಿ ಅವಕಾಶ ಮಾಡಿಕೊಟ್ರು.
ಮುಂದಿನ ಪ್ರಶ್ನೆ ಹಾಗೆ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆಯ ಅಂಶಗಳಲ್ಲಿ ಇದು ಸೇರಿಲ್ಲ. ಯಾವುದು ಸೇರಿಲ್ಲ ಅನ್ನೋದಕ್ಕೂ ಮೊದಲು ಯಾವ್ಯಾವ ಸೇರಿದಾವೆ ಅಂತ ನಾವು ನೋಡಬೇಕು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆಯಲ್ಲಿ ಇವರು ಇದನ್ನು ದೇವರಾಜ ಅರಸು ಅವರು ಜಾರಿಗೆ ತರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆನ ದೇವರಾಜ ಅರಸು ಅವರು, ಆಗಿನ ಮುಖ್ಯಮಂತ್ರಿ ಆಗಿದ್ದಂಥವರು ದೇವರಾಜ ಅರಸು ಅವರು ಜಾರಿಗೆ ತರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಾರ್ಚ್ ಒಂದನೇ ತಾರೀಕು ಜಾರಿಗೆ ತರ್ತಾರೆ. ಉಳುವವನೇ ಭೂಮಿ ಒಡೆಯ ಅಂತ ಘೋಷಣೆ ಮಾಡ್ತಾರೆ. ಎಲ್ಲ ವಿಧದ ಗೇಣಿನ ರದ್ದು ಮಾಡ್ತಾರೆ. ಮತ್ತು ಸರ್ಕಾರ ಬಡ ಗೇಣಿದಾರರ ಸಹಾಯಕ್ಕೆ ಅಂತ ಲೀಗಲ್ ಏಡ್ ಸೆಲ್ಗಳನ್ನು ಸ್ಥಾಪನೆ ಮಾಡ್ತವೆ. ಇಲ್ಲಿ ಲೀಗಲ್ ಸರ್ಕಾರಗಳು ಬಡ ಗೇಣಿದಾರರಿಗೋಸ್ಕರ ಅವರ ಸಹಾಯಕ್ಕೆ ಲೀಗಲ್ ಏಡ್ ಸೆಲ್ ಅಂತ ಕರೀತಾರೆ. ಏಡ್ ಸೆಲ್ಗಳನ್ನು ಸ್ಥಾಪನೆ ಮಾಡ್ತಾರೆ. ಭೂ ಭೂವ್ಯಾಜ್ಯಗಳನ್ನು ನಿವಾರಣೆ ಮಾಡೋದಕ್ಕೆ ಭೂ ನ್ಯಾಯಾಲಯ ನ್ಯಾಯಾಲಯಗಳನ್ನ ಸ್ಥಾಪನೆ ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಒಂದು ಕರ್ನಾಟಕ ಭೂ ಸುಧಾರಣೆ ಕಾಯ್ದೆಯಲ್ಲಿ. ಹಾಗೆ ಗೇಣಿದಾರರು ಭೂಮಿನ ಪಡೆಯೋದಕ್ಕೆ ಡಿ ಸಿ ಡಿ ಸಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಹಾಕಬೇಕು. ಹಂಚಿಕೆ ಮಾಡೋ ಭೂಮಿನಲ್ಲಿ ಶೇಕಡ ಐವತ್ತರಷ್ಟು ಭೂಮಿನ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಕೊಡಬೇಕು. ಹಾಗೆ ಪ್ಲಾಂಟೇಶನ್ ಬೆಳೆಗಳಿಗೆ ಭೂಮಿಯ ಗರಿಷ್ಠ ಮಿತಿಯನ್ನು ರದ್ದು ಮಾಡಿದ್ರು. ಜಮೀನು ವಶಪಡಿಸಿಕೊಂಡಂಥ ಜಮೀನು ಜಮೀನುದಾರರಿಗೆ ಪರಿಹಾರ ಕೊಟ್ಟರು. ಉಳುವವನೇ ಭೂ ಒಡೆಯ ಮಾಡಿದ್ರು. ಭೂತ್ಯಾಜ್ಯ ನಿವಿ ನಿವಾರಿಸಲು ಭೂ ನ್ಯಾಯಾಲಯಗಳ ಸ್ಥಾಪನೆ ಮಾಡಿದ್ರು. ಹೌದು. ಗೇಣಿದಾರರು ಭೂಮಿ ಪಡೆಯಲು ಡಿ ಸಿಗೆ ಅರ್ಜಿ ಹಾಕಬೇಕು. ಹೌದು. ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಬೇಕು. ಸ್ವಸಹಾಯ ಸ್ವ ವ್ಯವಸಾಯಕ್ಕೆ ಮಾತ್ರ ಜಮೀನು ವಶಪಡಿಸಿಕೊಳ್ಳಬೇಕು. ಇದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಇಷ್ಟನ್ನು ಒಳಗೊಂಡಿದೆ. ಇದರಲ್ಲಿ ಸ್ವಸಹಾಯಕ್ಕಾಗಿ ಮಾತ್ರ ಜಮೀನು ವಶಪಡಿಸ್ಕೊಳ್ಳೋ ಅಂಥದ್ದನ್ನು ಒಳಗೊಂಡಿಲ್ಲ. ಹಾಗಾಗಿ ಉತ್ತರ ಇದು ಸೇರಿಲ್ಲ ಅಂತ. ಮುಂದಿನ ಪ್ರಶ್ನೆ ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂದರ ಭೂ ಸುಧಾರಣೆ ಕಾಯ್ದೆಯಡಿ ನೀರಾವರಿ ಭೂಮಿಗೆ ಎಷ್ಟು ಪ್ರತಿಶತ ಗೇಣಿನ ನಿಗದಿ ಮಾಡಿದರು? ಈ ಈ ಕಾಯ್ದೆ ಅಡಿ ಭೂಮಿ ನೀರಾವರಿ ಭೂಮಿಗಾಗಲಿ ಬರೀ ಭೂಮಿಗಾಗಲಿ ಗೇಣಿನ ನಿಗದಿ ಮಾಡಿದರು. ಅದರಲ್ಲಿ ನೀರಾವರಿ ಭೂಮಿಗೆ ಎಷ್ಟು ಗೇಣಿನ ನಿಗದಿ ಮಾಡಿದರು, ನೀರಾವರಿ ಅಲ್ಲದ ಭೂಮಿಗೆ ಎಷ್ಟು ಗೇಣಿಯನ್ನು ನಿಗದಿ ಮಾಡಿತ್ತು ಸರ್ಕಾರ ಅಂತ ನೋಡೋದಾದರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಬಂದಿರುವಂಥದ್ದು ಇದು. ನೀರಾವರಿ ಅಲ್ಲದ ಭೂಮಿಗೆ ಇಪ್ಪತ್ತು ಪರ್ಸೆಂಟ್ ಮಾಡಿದರು. ಇದು ನೀರಾವರಿ ಅಲ್ಲದ ಭೂಮಿಗೆ ನೀರಾವರಿ ಅಲ್ಲದ ಭೂಮಿಗೆ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಹಾಗಾದರೆ ನೀರಾವರಿ ಭೂಮಿಗೆ ಇನ್ನೂ ಹೆಚ್ಚು ಮಾಡಬೇಕಲ್ವ ಗೇಣಿ. ನೀರಾವರಿ ಅಲ್ಲದೇ ಇರೋದಕ್ಕೆ ಅಲ್ಲದೇ ಇರೋ ಭೂಮಿಗೆ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರು. ನೀರಾವರಿ ಭೂಮಿಗೆ ಇನ್ನು ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದ್ರು ನೀರಾವರಿ ಭೂಮಿಗೆ. ಹಾಗಾಗಿ ಉತ್ತರ ಇದಕ್ಕೆ ಟ್ವೆಂಟಿ ಫೈವ್ ಪರ್ಸೆಂಟ್, ಶೇಕಡ ಇಪ್ಪತ್ತೈದರಷ್ಟು ನೀರಾವರಿ ಭೂಮಿಗೆ ಸಾವಿರದ ಒಂಬೈನೂರ ಅರವತ್ತೊಂದರ ಭೂ ಸುಧಾರಣೆ ಕಾಯ್ದೆ ಅಡಿ ಗೇಣಿನ ನಿಗದಿ ಮಾಡಿದರು. ನೀರಾವರಿ ಅಲ್ಲದ ಭೂಮಿಗೆ ಇಪ್ಪತ್ತು ಪರ್ಸೆಂಟ್, ನೀರಾವರಿ ಭೂಮಿಗೆ ಇಪ್ಪತ್ತೈದು ಪರ್ಸೆಂಟ್. ಇನ್ನು ಸ್ವಂತ ಸಾಗುವಳಿ ಮಾಡದ ವ್ಯಕ್ತಿ ಭೂಮಿಯನ್ನು ಹೊಂದುವ ಹಾಗಿಲ್ಲ, ಹೊಂದುವ ಹಕ್ಕಿಲ್ಲ ಅಂತ ಯಾವ ಪ್ರಕರಣ ತಿಳಿಸ್ಕೊಡ್ತು ಅಂತಂದರೆ, ಸ್ವಂತ ಸಾಗುವಳಿ ಮಾಡಿರೋ ಮಾಡೋನು ಮಾತ್ರ ಭೂಮಿನ ಹೊಂದಬೇಕು. ಅವನೇನಾದರೂ ಸಾಗುವಳಿ ಮಾಡ್ತಾ ಇಲ್ಲ, ಬೇರೆಯವ್ರಿಗೆ ಲೀಸಿಗೆ ಕೊಟ್ಟಿದ್ದಾನೆ, ಬಾಡಿಗೆ ಕೊಟ್ಟಿದ್ದಾನೆ ಅಂದರೆ ಅಂಥವನು ಭೂಮಿನ ಹೊಂದೋ ಹಾಗಿರಲಿಲ್ಲ. ಆ ಥರ ಪ್ರಕರಣ ಅದನ್ನು ಯಾವ ಒಂದು ಪ್ರಕರಣ ತಿಳಿಸುತ್ತೆ, ಯಾವ ಒಂದು ತಿದ್ದುಪಡಿ ಪ್ರಕರಣ ತಿಳಿಸುತ್ತೆ ನೋಡಿ. ಎಪ್ಪತ್ತೊಂಬತ್ತು ಎನಲ್ಲಿ ಒಂದೊಂದೇ ಇದ್ರಲ್ಲಿ ನೋಡ್ತಾ ಹೋಗೋಣ. ಎಪ್ಪತ್ತೊಂಬತ್ತು ಎ ಏನು ಹೇಳುತ್ತೆ ಅಂದರೆ, ಕೃಷಿಯೇತರ ವೃತ್ತಿ ಅಥವಾ ಮೂಲಗಳಿಂದ ವಾರ್ಷಿಕ ಹನ್ನೆರಡು ಸಾವಿರ ವರಮಾನ ಪಡೆಯುವವರು, ಹನ್ನೆರಡು ಸಾವಿರ ವರಮಾನ ಪಡೆಯುವವರು ಕೃಷಿ ಭೂಮಿನ ಖರೀದಿಸಬಾರ್ದು ಅಂತ ಹೇಳ್ತು ಹೇಳ್ತಿದೆ ಎಪ್ಪತ್ತೊಂಬತ್ತು ಎ. ಹನ್ನೆರಡು ಸಾವಿರ ವರಮಾನ ಪಡೆಯುವಂಥವ್ರು ಕೃಷಿ ಭೂಮಿನ ಖರೀದಿ ಮಾಡೋ ಹಾಗಿಲ್ಲ ಅಂತ ಹೇಳ್ತಾ ಇದೆ. ಇನ್ನು ಎಪ್ಪತ್ತೊಂಬತ್ತು ಸಿ ನೋಡಿ, ಎಪ್ಪತ್ತೊಂಬತ್ತು ಬಿ ಸ್ವಂತ ಸಾಗುವಳಿ ಮಾಡದ ವ್ಯಕ್ತಿ ಭೂಮಿ ಹೊಂದುವ ಹಕ್ಕಿಲ್ಲ ಅಂತ ಹೇಳ್ತಾ ಇದೆ. ಸ್ವಂತ ಸಾಗುವಳಿ ಮಾಡದ ವ್ಯಕ್ತಿ, ಇದೆ, ಇದಕ್ಕೆ ಉತ್ತರ ಇದೆ ನೋಡಿ, ಸ್ವಂತ ಸಾಗುವಳಿ ಮಾಡದ ವ್ಯಕ್ತಿ ಭೂಮಿಯನ್ನು ಹೊಂದುವ ಹಾಗಿಲ್ಲ, ಎಪ್ಪತ್ತೊಂಬತ್ತು ಬಿ. ಇನ್ನು ಎಪ್ಪತ್ತೊಂಬತ್ತು ಸಿ ಏನು ಹೇಳ್ತಾ ಇದೆ ಹಾಗೆ ನೋಡ್ಬಿಡೋಣ. ಎಪ್ಪತ್ತೊಂಬತ್ತು ಎ ಮತ್ತು ಎಪ್ಪತ್ತೊಂಬತ್ತು ಬಿ ಏನಿದೆ, ಈ ತಿದ್ದುಪಡಿ ಪ್ರಕರಣವನ್ನು ಉಲ್ಲಂಘಿಸಿದವರಿಗೆ, ಯಾರು ಉಲ್ಲಂಘ ಉಲ್ಲಂಘನೆ ಮಾಡ್ತಾರೋ, ಯಾರು ಹನ್ನೆರಡು ಸಾವಿರ ವರಮಾನಕ್ಕಿಂತ ಹೆಚ್ಚಾಗಿರೋರು ಭೂಮಿನ ಖರೀದಿ ಮಾಡ್ತಾರೋ ಕೃಷಿಯೇತರ ಭೂಮಿನ, ಹಾಗೆ ಸ್ವಂತ ಸಾಗುವಳಿ ಮಾಡದ ವ್ಯಕ್ತಿ ಭೂಮಿನ ಯಾರು ಹೊಂದಿರ್ತಾನೋ ಅಂಥವರು ಏನಾದರೂ ಈ ಇದನ್ನು ಉಲ್ಲಂಘನೆ ಮಾಡಿದಾಗ ಅವರಿಗೆ ದಂಡ ಮತ್ತು ಶಿಕ್ಷೆನ ವಿಧಿಸುವಂಥದ್ದು ಎಪ್ಪತ್ತೊಂಬತ್ತು ಸಿನಲ್ಲಿ ಕಾಣ್ಬೋದು. ಅರ್ಥ ಆಯ್ತಲ್ವಾ? ಎಪ್ಪತ್ತೊಂಬತ್ತು ಎ ಹನ್ನೆರಡು ಸಾವಿರ ವರಮಾನ ಇರುವಂಥವ್ರು, ವಾರ್ಷಿಕ ಹನ್ನೆರಡು ಸಾವಿರ ವರಮಾನ ಇರುವಂಥವ್ರು, ಹಾಗೆ ಇನ್ನೂ ಹೆಚ್ಚು ವರಮಾನ ಪಡೆಯುವಂಥವ್ರು ಕೃಷಿ ಭೂಮಿನ ಖರೀದಿ ಮಾಡೋ ಹಾಗಿಲ್ಲ. ಎಪ್ಪತ್ತೊಂಬತ್ತು ಬಿ ಸ್ವಂತ ಸಾಗುವಳಿ ಮಾಡದ ವ್ಯಕ್ತಿ ಕೃಷಿ ಭೂಮಿನ ಪಡೆಯುವ ಹಾಗಿಲ್ಲ. ಎಪ್ಪತ್ತೊಂಬತ್ತು ಸಿ ಹೇಳ್ತಾ ಇದ್ದೆ, ಅವೆರಡನ್ನ ಉಲ್ಲಂಘನೆ ಮಾಡಿದ್ರೆ ಶಿಕ್ಷೆ ಕೊಡುತ್ತೆ ಅಂತ. ಇನ್ನು ಎಂಬತ್ತು ಎ ಪ್ರಕರಣ ನೋಡಿ. ಎಂಬತ್ತು ಎ ಪ್ರಕರಣ ಇದನ್ನು ಹೇಳುತ್ತದೆ, ಕೃಷಿ ಭೂಮಿಯನ್ನು ಖಾಸಗಿ ಕಂಪನಿಗಳಿಗೆ ನೀಡಲು ಅವಕಾಶ ಮಾಡಿಕೊಡುವಂಥದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಭೂ ಒಡೆಯರಾಗ ಈ ಪ್ರಕರಣ ಪ್ರಕರಣದಡಿ ಭೂ ಒಡೆಯ ಒಡೆಯರಾದರು ಅಂತ ಯಾವುದೇ ಸಂಸ್ಥೆಗಳು ಭೂಮಿ ಪಡೆಯುವಂತಿಲ್ಲ, ಜಿಲ್ಲಾ ಮಟ್ಟದಲ್ಲಿ ಡಿ ಸಿಗಳು ಭೂ ಪಂಚಾಯಿತಿ ರಚಿಸಬೇಕು ಅಂತ ಹೇಳಿದೆ. ಯಾವ ಪ್ರಕರಣ ಈ ಎಂಬತ್ತು ಐದು ಎಂಬತ್ತು ಎ ಅನ್ನೋ ಪ್ರಕರಣ ಏನನ್ನು ಹೇಳಿದೆ ಈ ನಾಲ್ಕರಲ್ಲಿ ಅಂತ. ಎಂಬತ್ತು ಎ ಅನ್ನೋದು ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ತಿದ್ದುಪಡಿ ಕಾಯ್ದೆಯಲ್ಲಿ ಎಂಬತ್ತನೇ ಎ ಪ್ರಕರಣ ಹರಿಜನ ಭೂಮಿಯರ ಪರಭಾರೆಯನ್ನು ನಿಷೇಧ ಕಾಯ್ದೆ ಅಂತ. ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಈ ಪ್ರಕರಣದಡಿ ಭೂ ಒಡೆಯರಾಗ್ತಾರೆ. ಇವರಿಗೆ ವಿನಾಯಿತಿ ಇರುತ್ತೆ. ವಿ ಈ ವಿನಾಯಿತಿ ಮೇಲೆ ನಿರ್ಬಂಧ ಇರುತ್ತೆ ಇವರಿಗೆ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಈ ಗರಿಷ್ಠ ಒಬ್ಬ ವ್ಯಕ್ತಿ ಕುಟುಂಬ ಗರಿಷ್ಠ ಒಂದು ಹೊಂದಬಹುದಾದಂಥ ಭೂಮಿ ಇರುತ್ತೆ. ಅದರಲ್ಲಿ ಕೆಲವು ಭೂಮಿಯ ವರ್ಗಾವಣೆ ವರ್ಗಾವಣೆ ಮಾಡೋದನ್ನು ನಿಷೇಧ ಮಾಡಿ ಮಾಡಿರ್ತಾರೆ. ಆ ನಿಷೇಧ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಇರೋದಿಲ್ಲ. ಈ ನಿಯಮದಿಂದ ಒಂದು ವಿನಾಯಿತಿ ಇರುತ್ತೆ ಇವರಿಗೆ. ಹಾಗಾಗಿ ಎಂಬತ್ತು ಎ ಪ್ರಕರಣ ಇದರಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಭೂ ಒಡೆಯರಾಗೋದಕ್ಕೆ ಅವಕಾಶ ಮಾಡಿಕೊಡುತ್ತೆ ಎಂಬತ್ತು ಎ ಪ್ರಕರಣ. ಭೂ ದಾಖಲೆಗಳ ವಿವರಗಳನ್ನು ಇದರಲ್ಲಿ ಕಾಣಬಹುದು. ಭೂ ದಾಖಲೆಗಳ ವಿವರಗಳನ್ನು ನಾವು ಏನರಲ್ಲಿ ಕಾಣ್ತೀವಿ? ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ ಇದು. ಆರ್ ಟಿ ಸಿ ನೋಡಿ, ಆರ್ ಟಿ ಸಿ ಅಂತಂದರೆ ಆರ್ ಟಿ ಸಿ ಅಂದರೆ record of right record of right tenancy crop information ಅಂತ. R T C R T C ಅಂದರೆ ಪಾಣಿ, ಪಹಣಿ ಅಂತೀವಿ ನೋಡಿ ನಾವು, ಪಾಣಿ, ಜಮೀನು ಪಾಣಿ. ಅದರಲ್ಲಿ ಭೂಮಿ ಯಾರ ಹೆಸರಲ್ಲಿದೆ, ಭೂ ಭೂ ಮಾಲೀಕತ್ವ ಯಾರು ಯಾರಿಗೆ ಸೇರಿದೆ, ಭೂ ವಿವರಗಳು, ಅಲ್ಲಿನ ಭೂ ಪ್ರದೇಶ, ಇದ್ರ ಬಗ್ಗೆ ಎಲ್ಲ ಮಾಹಿತಿನ ನಾವು ಆರ್ ಟಿ ಸಿನಲ್ಲಿ ಕಾಣ್ಬೋದು. ಪಾಣಿನಲ್ಲಿ record of right tenancy and crop information ಅಂತ R T C full form ಇದರಲ್ಲಿ ಕಾಣ್ಬೋದು. ಇನ್ನು ಎಮ್ ಆರ್ ಅಂತಂದರೆ ಮ್ಯುಟೇಷನ್ ಅಂತ ಕೇಳಿರ್ತೀರ, ಮ್ಯುಟೇಷನ್ ರಿಜಿಸ್ಟರ್ ಅಂತ. ಆರ್ ಟಿ ಸಿನಲ್ಲಿ ಪಾಣಿನಲ್ಲಿ ಏನೆಲ್ಲ ಬದಲಾವಣೆಗಳಾಗಿರ್ತಾವೋ ಆ ಎಲ್ಲ ದಾಖಲೆಗಳನ್ನು, ಮಾರಾಟ ಮತ್ತು ಖರೀದಿಗಳ ವಿವರಗಳನ್ನು ನಾವು ಇಲ್ಲಿ ಮ್ಯೂಟೇಷನಲ್ಲಿ ನೋಡ್ಬೋದು. ಎಮ್ ಆರಲ್ಲಿ ಮ್ಯೂಟೇಷನ್ ರಿಜಿಸ್ಟರ್ ಅಂತ ಇದ್ರ ಫುಲ್ ಫಾರ್ಮು. ಪಾಣಿನಲ್ಲಿ ಆಗಿರುವಂಥ ಬದಲಾವಣೆಗಳು, ಮಾರಾಟ ಮತ್ತು ಖರೀದಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿಗಳನ್ನ ನಾವು ಎಮ್ ಆರಲ್ಲಿ ಕಾಣ್ಬೋದು, ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ ಕಾಣ್ಬೋದು. ಆರ್ ಟಿ ಸಿನಲ್ಲಿ ಪಾಣಿನಲ್ಲಿ ಭೂ ವಿವರಗಳು, ಭೂ ಪ್ರದೇಶ ಮತ್ತು ಭೂಮಿ ಯಾರಿಗೆ ಸೇರಿದೆ, ಅದರ ಮಾಲೀಕತ್ವವನ್ನು ಯಾರು ಪಡ್ಕೊಂಡಿದ್ದಾರೆ ಅನ್ನೋದನ್ನು ಆರ್ ಟಿ ಸಿನಲ್ಲಿ ನೋಡ್ಬೋದು. ಕರ್ನಾಟಕದಲ್ಲಿ ಕೃಷಿ ಹಿಡುವಳಿದಾರರ ಸರಾಸರಿ ಗಾತ್ರ.
ನಮ್ಮ ಕರ್ನಾಟಕದಲ್ಲಿ ಕೃಷಿ ಇಳುವ ಹಿಡುವಳಿದಾರರು ಹೊಂದಿರುವಂಥ ಒಂದು ಭೂಮಿ ಹೊಂದಿರುವಂಥ ಒಂದು ಸರಾಸರಿ ಗಾತ್ರ ಅಂತಂದರೆ ಒಂದು ಪಾಯಿಂಟ್ ಮೂರು ಹೆಕ್ಟೇರ್, ಮೂರು ಆರು ಹೆಕ್ಟೇರ್. ಇದು ಒಂದು ಸರಾಸರಿ ಸಾಮಾನ್ಯ ಗಾತ್ರ, ಕರ್ನಾಟಕದಲ್ಲಿ ಕೃಷಿ ಹಿಡುವಳಿದಾರ ಹೊಂದಿರುವಂಥ ಸರಾಸರಿ ಸಾಮಾನ್ಯ ಗಾತ್ರ. ಭೂಮಿಯನ್ನು ಮೊದಲು ಸರ್ಕಾರ ಪಡೆದು ನಂತರ ಗೇಣಿದಾರರಿಗೆ ಅದರ ಒಡೆತನ ನೀಡೋದು ಯಾವ ಕಾಯ್ದೆನಲ್ಲಿ ಕಾಣ್ಬೋದು ಅಂತ. ಭೂಮಿನ ಮೊದಲು ಸರ್ಕಾರ ಪಡ್ಕೊಳ್ಳುತ್ತೆ. ಯಾರಿಂದ? ಜಮೀನ್ದಾರರಿಂದ ಜಮೀನ್ದಾರರಿಂದ ಹಾಗೆ ಕೃಷಿ ಮಾಡದೇ ಇರೋರಿಂದ ಭೂಮಿನ ಪಡ್ಕೊಂಡು ಅದನ್ನು ಗೇಣಿದಾರರಿಗೆ ಕೊಡಬೇಕು. ಆದರೆ ನೇರವಾಗಿ ಕೊಡೋದಕ್ಕಾಗೋದಿಲ್ಲ ಸರ್ಕಾರ. ಆ ಕೊಡೋಕ್ಕೋದ್ರೆ ತೊಂದರೆಗೆ ಸಿಕ್ಕಾಕೊಳ್ಳುತ್ತೆ. ಹಾಗಾಗಿ ಮೊದಲು ಅದನ್ನು ಸರ್ಕಾರ ಪಡ್ಕೊಂಡು ನಂತರ ಅದು ಸರ್ಕಾರದ ವತಿಯಿಂದ ಗೇಣಿದಾರರಿಗೆ ಕೊಡ್ತಾರೆ, ಗೇಣಿದಾರರಿಗೆ ಅದರ ಒಡೆತನ ಕೊಡ್ತಾರೆ. ಇದು ಈಗಂತ ಯಾವ ಕಾಯ್ದೆನಲ್ಲಿ ಹೇಳಿದ್ದಾರೆ ಅಂತಂದರೆ, ಭೂಮಿಯನ್ನು ಮೊದಲು ಸರ್ಕಾರ ಪಡ್ಕೊಂಡು ನಂತರ ಗೇಣಿದಾರರಿಗೆ ನೀಡಬೇಕು ಅಂತ ಸಾವಿರದ ಒಂಬೈನೂರ ಅರವತ್ತೊಂದರ ಭೂ ಸುಧಾರಣಾ ಕಾಯ್ದೆನಲ್ಲಿ ಹೇಳಿದ್ದಾರೆ. ನೋಡಿ, ಭೂ ಸುಧಾರಣಾ ಕಾಯ್ದೆನಲ್ಲಿ ಇನ್ನೂ ಹೇಳಿದ್ದಾರೆ ನೋಡಿ, ಅಪ್ರಾಪ್ತ ವಯಸ್ಕರು ಮತ್ತು ಸಣ್ಣ ಹಿಡುವಳಿದಾರರು, ಅವಿವಾಹಿತರು, ಹೆಣ್ಣು ಮಕ್ಕಳು, ವಿಧವೆಯರು, ಬುದ್ಧಿಮಾಂದ್ಯರು, ಅಂಗವಿಕಲರು, ಮಿಲಿಟರಿಗಳು, ವಾಣಿಜ್ಯ ನೌಕೆಗಳಲ್ಲಿ ಸೇವೆ ಸಲ್ಲಿರು ಸಲ್ಲಿಸುವಂಥವ್ರಿಗೆ ಈ ಥರ ಸೇವೆ ಸಲ್ಲಿಸುವಂಥವ್ರಿಗೆ ಒಂದು ಗೇಣಿದಾರಿಕೆಯಿಂದ ಒಂದು ವಿನಾಯಿತಿನ ಕೊಟ್ಟಿದ್ದರು. ಇವರಿಂದ ಯಾವುದೇ ರೀತಿಯಾದಂಥ ಭೂಮಿನ ವಶಪಡಿಸ್ಕೊತಾ ಇರಲಿಲ್ಲ. ಇನ್ನು ಬೇರೆ ಉಳಿದಂಥವರಿಂದ ಭೂಮಿನ ವಶಪಡಿಸ್ಕೊಂಡು ಸರ್ಕಾರ ಇಟ್ಕೊಂಡು ಸರ್ಕಾರ ಪಡೆದು ನಂತರ ಅದನ್ನು ಗೇಣಿದಾರರ ಗೇಣಿದಾರರಿಗೆ ಅದರ ಒಡೆತನವನ್ನು ನೀಡ್ತಾಯಿತ್ತು. ಓಕೆ, ನೀಡ್ತಾಯಿತ್ತು. ಇನ್ನು ಡಿ ಸಿಯಿಂದ ಅನುಮತಿ ಪಡೆದು ಕೃಷಿ ಭೂಮಿಯನ್ನು ಕೃಷಿಯೇತರ ಚಟುವಟಿಕೆಗೆ ಬಳಸಲು ಅನುಮತಿ ನೀಡಿದ ಪ್ರಕರಣ. ಸರ್ಕಾರ ಜಮೀನ್ದಾರರಿಂದ ಏನು ಭೂಮಿನ ಪಡ್ಕೊಂಡಿರುತ್ತೆ ಅದನ್ನು ನೇರವಾಗಿ ಗೇಣಿದಾರರಿಗೆ ಕೊಡ್ತಿರಲಿಲ್ಲ. ಅದರ ಬದಲಿಗೆ ಡಿ ಸಿಯಿಂದ ಡಿ ಸಿಗೆ ಅರ್ಜಿ ಹಾಕಬೇಕಿತ್ತು. ಡಿ ಸಿಗೆ ಅರ್ಜಿ ಹಾಕಿ ಅನಂತರ ಕೃಷಿ ಭೂಮಿನ ಕೃಷಿ ಪಡ್ಕೊಬೇಕಾಗಿತ್ತು. ಅದೊಂದಾದರೆ ಮತ್ತು ಇನ್ನೊಂದು ಡಿ ಸಿ ಅವ್ರಿಗೆ ಇದ್ದಂಥದ್ದು ಕೃಷಿ ಭೂಮಿಯನ್ನು ಕೃಷಿಯೇತರ ಚಟುವಟಿಕೆಗಳಿಗೋಸ್ಕರ ಬಳಸ್ಕೊಳ್ಳೋದಕ್ಕೋಸ್ಕರ, ಕೃಷಿ ಬಿಟ್ಟು ಬೇರೆ ಚಟುವಟಿಕೆಗಳಿಗೆ ಬಳಸ್ಕೊಳ್ಳೋದಕ್ಕೆ ಬ ಡಿ ಸಿಯಿಂದ ಅನುಮತಿ ಪಡ್ಕೊಂಡು ಬಳಸ್ಕೊಬೋದಾಗಿತ್ತು. ಕೈಗಾರಿಕೆಗಳಿಗೆ ನಲವತ್ತು ಘಟಕದ ವಿಸ್ತೀರ್ಣದ ಬಳಕೆಗೆ ಅವಕಾಶ, ಶೈಕ್ಷಣಿಕ ಸಂಸ್ಥೆಗಳಿಗೆ ಎಂಟು, ಪ್ರಾರ್ಥನಾ ಸಂಸ್ಥೆಗೆ ಎರಡು, ತೋಟಗಾರಿಕೆಗಳಿಗೆ ನಲವತ್ತು ಹೀಗೆ ಕೊಡ್ತಾಯಿದ್ರು ಗೇಣಿ. ಇದಕ್ಕೂ ಹೆಚ್ಚು ಬಳಸಿದ್ರೆ ದಂಡ ವಿಧಿಸ್ತಾಯಿದ್ರು. ನೂರ ಒಂಬತ್ತನೇ ಪ್ರಕರಣ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಡಿ ಸಿಯಿಂದ ಅನುಮತಿ ಪಡೆದು ಕೃಷಿ ಭೂಮಿಯನ್ನು ಕೃಷಿಯೇತರ ಚಟುವಟಿಕೆಗಳಿಗೆ ಬಳಸಲು ಅನುಮತಿ ಕೊಟ್ಟಿದೆ ನೂರ ಒಂಬತ್ತನೇ ಪ್ರಕರಣ. ಇನ್ನು ನೂರ ಒಂಬತ್ತು ಎ ಪ್ರಕರಣ ಏನು ಹೇಳ್ತಾ ಇದೆ ಅಂದರೆ, ಹೀಗೆ ಈ ಈಗ ಏನು ಹೇಳಿದ್ನಲ್ವ, ಇಷ್ಟೇ ಒಂದು ವಿಸ್ತೀರ್ಣದ ಭೂಮಿಯನ್ನು ಬಳಕೆಗೆ ಬ ಗೇಣಿಗೆಗೆ ಪಡ್ಕೊಬೋದಿತ್ತು ಬೇರೆ ಚಟುವಟಿಕೆಗಳಿಗೆ. ಕೈಗಾರಿಕೆಗಳಿಗೆ ನಲವತ್ತು ನಲವತ್ತು ಘಟಕದ ವಿಸ್ತೀರ್ಣ, ಶೈಕ್ಷಣಿಕ ಸಂಸ್ಥೆಗಳಿಗೆ ಎಂಟು, ಪ್ರಾರ್ಥನಾ ಸಂಸ್ಥೆಗಳಿಗೆ ಎರಡು, ಗೃಹ ಯೋಜನೆಗಳಿಗೆ ಎರಡು, ಮತ್ತು ತೋಟಗಾರಿಕಾ ಪುಷ್ಪೋದ್ ಪುಷ್ಪೋದ್ಯಮಗಳಿಗೆ ನಲವತ್ತು ಘಟಕದ ವಿಸ್ತೀರ್ಣ. ಇದಕ್ಕೂ ಹೆಚ್ಚೇನಾದರೂ ಬಳಸ್ಕೊಂಡ್ರೆ ಅದಕ್ಕೆ ಶಿಕ್ಷೆನ ಕೊಡ್ತಾಯಿದ್ರು ಅಂತ ನೂರ ಒಂಬತ್ತನೇ ಎ ಪ್ರಕರಣ ತಿಳಿಸ್ತಾ ಇದೆ. ಶಿಕ್ಷೆ ನೂರ ಒಂಬತ್ತನೇ ಪ್ರಕರಣದಲ್ಲಿರುವಂಥದ್ದು ಇರುವಂಥದ್ದಕ್ಕೆ ಶಿಕ್ಷೆನ ನೂರ ಒಂಬತ್ತು ಎ ವಿಧಿ ಎ ತಿಳಿಸ್ತಾ ಇದೆ. ಇನ್ನು ಎಂಬತ್ತು ಎ ಗೊತ್ತು ನಿಮಗೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ವಿನಾಯಿತಿ ಇದ್ದಿದ್ದರಿಂದ ಅವರು ಭೂ ಒಡೆಯರಾಗೋದಕ್ಕೆ ಅವಕಾಶ ಮಾಡಿಕೊಡ್ತು ಅಂತ. ಇನ್ನು ಎಪ್ಪತ್ತೊಂಬತ್ತು ಪ್ರಕರಣಗಳು, ಎಪ್ಪತ್ತೊಂಬತ್ತು ಎ ಕೃಷಿಯೇತರ ವೃತ್ತಿ ಮತ್ತು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ವರಮಾನ ಪಡೆಯುವವರು ಕೃಷಿ ಭೂಮಿ ಖರೀದಿ ಮಾಡೋ ಹಾಗಿರಲಿಲ್ಲ. ಎಪ್ಪತ್ತೊಂಬತ್ತು ಬಿ ಸ್ವಂತ ಸಾಗುವಳಿ ಮಾಡದ ವ್ಯಕ್ತಿ ಭೂಮಿಯನ್ನು ಹೊಂದುವ ಹಾಗಿಲ್ಲ. ಎಪ್ಪತ್ತೊಂಬತ್ತು ಸಿ ಇವೆರಡನ್ನ ಎ ಎಪ್ಪತ್ತೊಂಬತ್ತು ಎ ಮತ್ತು ಎಪ್ಪತ್ತೊಂಬತ್ತು ಬಿನ ಉಲ್ಲಂಘಿಸಿದವರಿಗೆ ಶಿಕ್ಷೆ ಅಂತ ಎಪ್ಪತ್ತೊಂಬತ್ತನೇ ಪ್ರಕರಣ ಹೇಳ್ತಿತ್ತು. ಇದಿಷ್ಟು ಭೂ ಸುಧಾರಣೆಗಳಿಗೆ ಸಂಬಂಧಿಸಿದಂಥ ಮಾದರಿ ಪ್ರಶ್ನೆಗಳು. ಇವೇ ಬರ್ತವೆ ಅಂತಲ್ಲ, ಈ ರೀತಿ ಮಾದರಿಯಲ್ಲಿ ಕೇಳ್ಬೋದು ಅಂತ ಮಾದರಿ ಪ್ರಶ್ನೆಗಳು. ಇದಕ್ಕೂ ಮೊದಲು ಇನ್ನೂ ಒಂದು ಇನ್ನೊಂದಷ್ಟು ಮಾದರಿ ಪ್ರಶ್ನೆಗಳನ್ನ ಹಾಕಿದ್ದೀನಿ, ಅದನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಾದರೂ ನೋಡಿಲ್ಲ.